ಜನರಲ್ಲಿ ಧಾರ್ಮಿಕ ಭಾವನೆಯನ್ನ ಬಿತ್ತಿ ಉತ್ತಮ ನಾಗರಿಕರನ್ನಾಗಿ ಮಾಡಲು ಕಲಿಕಾ ಶಿಬಿರವನ್ನ ಆಯೋಜಿಸಿರುವುದಾಗಿ ಶ್ರೀ ದೊಡ್ಡಮ್ಮ ಚಾರಿಟೇಬಲ್ ಟ್ರಸ್ಟ್ನ ಸಂಚಾಲಕ ಎಂಎನ್ ಸುಂದರ್ರಾಜ್ ಅವರು ತಿಳಿಸಿದರು. ಮಾಧ್ಯಮ ಪ್ರತಿನಿಧಿಗಳಿಗೆ ಈ ಕುರಿತು ಅವರು ಮಾಹಿತಿ ನೀಡಿದರು. Shivamoggaದ 35 Vardಗಳಲ್ಲಿ ಸುಮಾರು 7 ದಿನಗಳ ಕಾಲ ಕಾರ್ಯಕ್ರಮ ನಡೆಯುತ್ತದೆ ಎಂದು ತಿಳಿಸಿದರು. ಸಂಪೂರ್ಣ ಉಚಿತ ಕಾರ್ಯಾಗಾರವಾಗಿದ್ದು ಕಲಿಕೆಯ ನಂತರ ಪ್ರಮಾಣ ಪತ್ರ ನೀಡುವುದಾಗಿ ತಿಳಿಸಿದರು. ಮೊದಲನೆಯ ಶಿಬಿರ ನವೆಂಬರ್ 18ರಂದು ವಿದ್ಯಾನಗರದ ಮುಕ್ತಾ ಭಟ್ ಎಂಬುವವರ ಮನೆಯಲ್ಲಿ ನಡೆಯಲಿದ್ದು, ಎಲ್ಲ ಮನೆಯಲ್ಲೂ ದುರ್ಗಾ ಪಠಣ ಕಾರ್ಯಕ್ರಮ ನಡೆಸುವ ಸಂಕಲ್ಪದಿಂದ ನವೆಂಬರ್ 15ರಂದು ವಿನೋಬನಗರದ ಕಲ್ಲಹಳ್ಳಿಯಲ್ಲಿ ಪದ್ಮಾವತಿ ಎಂಬುವರ ಮನೆಯಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು.
Shivamoggaದ KHB press colony Gejjenahalli ಮಾರ್ಗದಲ್ಲಿ ಶ್ರೀ ದೊಡ್ಡಮ್ಮ ಚಾರಿಟಬಲ್ ಟ್ರಸ್ಟ್ ಅಂತಕ್ಕಂಥದ್ದು ಒಂದು ಸ್ಥಾಪನೆಯಾಗಿ ಭಾಳ ವರ್ಷದಿಂದ ಕೆಲಸವನ್ನು ಮಾಡ್ತಾಯಿದೆ. ಇತ್ತೀಚಿನ ದಿನಗಳಲ್ಲಿ ಇದು ಅನೇಕ ಸಾಮಾಜಿಕ ಮತ್ತು ಧಾರ್ಮಿಕ ಕೆಲಸಗಳನ್ನು ಮಾಡಿ ಭಾಳ ಹೆಸರನ್ನು ಗಳಿಸಿರ್ತಕ್ಕಂಥದ್ದು. ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂದರೆ ಪ್ರತಿ ವರ್ಷ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂತಹ ಒಂದು ಪ್ರತಿ ವರ್ಷ ಒಬ್ಬ ಒಂದು ಸಂಘ ಸಂಸ್ಥೆ ಇರ್ಬೋದು ಅಥವಾ ಒಬ್ಬ ವ್ಯಕ್ತಿ ಇರ್ಬೋದು, ಸಮಾಜ ಸೇವೆಯಲ್ಲಿ ಯಾರು ಸೇವೆಯನ್ನು ಅನುಪಮ ಸೇವೆಯನ್ನು ಸಲ್ಲಿಸಿರ್ತಾರೆ ಅಂಥವರಿಗೆ 1 ಲಕ್ಷ ರೂಪಾಯಿ ನಗದು ಬಹುಮಾನದ ಜೊತೆಗೆ ಒಂದು ಪುರಸ್ಕಾರವನ್ನು ಕೊಡ್ತಕ್ಕಂಥದ್ದು, ಲಲಿತಾ ಪುರಸ್ಕಾರವನ್ನು ಕೊಡ್ತಕ್ಕಂಥದ್ದು, ಹೀಗೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಅದ್ರ ಜೊತೆಗೆ ಈಗ ಜನರಲ್ಲಿ ಧಾರ್ಮಿಕ ಭಾವನೆಯನ್ನು ಉಂಟು ಮಾಡೋದಕ್ಕೋಸ್ಕರವಾಗಿ shivamogga ನಗರದ ಎಲ್ಲ Vardಗಳಲ್ಲಿ ಈ ಕಲಿಕಾ ಶಿಬಿರವನ್ನು ನಾವು ಏರ್ಪಾಟು ಮಾಡ್ತಾಯಿದ್ದೀವಿ. ಆ 7 ದಿನಗಳ ಕಾಲ ನಡೀತಕ್ಕಂಥ ಈ ಶಿಬಿರದಲ್ಲಿ ಯಾರು ಬೇಕಾದರೂ ಭಾಗವಹಿಸ್ಬೋದು. ಯಾವುದೇ ಒಂದು ರೀತಿಯ ಶುಲ್ಕವನ್ನು ವಿಧಿಸೋದಿಲ್ಲ ಅವರಿಗೆ. ಅವರಿಗೆ ಉಚಿತವಾಗಿರ್ತಕ್ಕಂಥ ದುರ್ಗಾ ಕವಚ ಪುಸ್ತಕವನ್ನು ಕೊಡ್ತೀವಿ. ಕಲಿತ ಮೇಲೆ ಅವರಿಗೆ ಪ್ರಮಾಣ ಪತ್ರಗಳನ್ನು ಸಹ ನಾವು ನೀಡ್ತೀವಿ. ಇದು 35 Vardಗಳಲ್ಲಿ ನಡೀತಾ ಇದೆ. ಮೊದಲನೇ ಶಿಬಿರ 18ನೇ ತಾರೀಕು ವಿದ್ಯಾನಗರದಲ್ಲಿ ಮುಕ್ತಾ ಭಟ್ಟನ್ನವರ ಮನೆಯಲ್ಲಿ ನಡೀತಾ ಇದೆ. ಅದೇ ರೀತಿ ದುರ್ಗಾ ಕವಚ ಪಠನ ಕಾರ್ಯಕ್ರಮವನ್ನು ಮನೆ ಮನೆಯಲ್ಲೂ ನಡೆಸಬೇಕು ಅಂತಕ್ಕಂಥ ಒಂದು ಸಂಕಲ್ಪದಿಂದ ನಾಳೆ 15ನೇ ತಾರೀಕು ವಿನೋಬ ನಗರದ ಕಲ್ಲಹಳ್ಳಿಯಲ್ಲಿ ಶ್ರೀಮತಿ ಪದ್ಮಾವತಿ ನಿವೃತ್ತ ಶಿಕ್ಷಕಿ ಇವರ ಮನೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಂಜೆ 6 ಗಂಟೆಗೆ. ಅವತ್ತು ಅನೇಕ ಒಂದು ನಮ್ಮ ಟೀಮ್, ನಮ್ಮ ತಂಡದ ಕೆಲವರು ಬಂದು ಅವತ್ತು ದುರ್ಗಾ ಪಠಣವನ್ನು ಮಾಡ್ತಾರೆ. ಮತ್ತು ಅಲ್ಲಿ ಬಂದಿರತಕ್ಕಂಥವರಿಗೆ ಮತ್ತು ಈ ಶಿಬಿರಗಳಲ್ಲಿ ಭಾಗವಹಿಸಿರ್ತಕ್ಕಂಥವ್ರಿಗೆ ದೇವಿ ಉಪಾಸಕರಾಗಿರ್ತಕ್ಕಂತಹ ನಮ್ಮ ಸಿದ್ದಪ್ಪಾಜಿಯವರು ಕೆಲವು ಹಿತವಚನಗಳನ್ನು ಮತ್ತು ಕೆಲವು ವಿಚಾರಗಳನ್ನು ತಿಳಿಸಿಕೊಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು ಜನರಲ್ಲಿ ಧಾರ್ಮಿಕ ಭಾವನೆಯನ್ನು ಬಿತ್ತಿ ಅವ್ರನ್ನ ಉತ್ತಮ ನಾಗರಿಕರನ್ನಾಗಿ ಮಾಡ್ತಕ್ಕಂತಹ ಏಕೈಕ ಉದ್ದೇಶದಿಂದ ಮಾಡ್ತಾ ಇದ್ವಿ. ಇದಕ್ಕೆ ಯಾವುದೇ ರೀತಿಯ ಶುಲ್ಕ ಇಲ್ಲದೇನೆ ಅವರನ್ನು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಮುಂದಿನ ವಾರ ಹರಿಹರಪುರದ.